ನಮ್ಮ ಇಂದಿನ ಕತೆ ಗೃಹಲಕ್ಷ್ಮಿ. ಮಧ್ಯಾಹ್ನ ಅತ್ತೆ ಮಾವನಿಗೆ ಊಟಕ್ಕಿಟ್ಟ ಮೇಲೆ ಕೋಮಲ ಅಡುಗೆ ಕೋಣೆಯಲ್ಲಿ ಪಾತ್ರೆಗಳನ್ನು ತೊಳೆದು ಇಡುತ್ತಿದ್ದಳು. ಅಷ್ಟರಲ್ಲಿ ಮಾವನವರ ಧ್ವನಿ ಬಂದಿತ್ತು. ವಾಹ್ ಕೋಮಲ್ ಮಗಳೇ, ಇಂದು ನೀನು ತುಂಬಾ ಚೆನ್ನಾಗಿ ಅಡುಗೆ ಮಾಡಿದ್ದೀಯಾ. ಹೊಟ್ಟೆಗೂ ಆರಾಮಾಯಿತು, ಜೊತೆ ಜೊತೆಗೆ ಮನಸ್ಸಿಗೂ ನೆಮ್ಮದಿಯಾಯಿತು. ಇಷ್ಟು ಸಂತುಷ್ಟನಾಗಿ ಊಟ ಮಾಡಿದ ಮೇಲೆ ನಿನ್ನೆ ನೀನು ಮಾಡಿದ ಒಂದು ಬೇಸನ್ ಲಾಡು ಇದ್ದರೆ ಇನ್ನೂ ಚೆನ್ನಾಗಿರುತ್ತಿತ್ತು. ಮಾವನ ಈ ಮಾತುಗಳನ್ನು ಕೇಳಿ ಕೋಮಲ್ ಸಿಟ್ಟಿನಿಂದ ಅಡುಗೆ ಕೋಣೆಯಿಂದ ಬೇಸನ್ ಲಾಡುವಿನ ಡಬ್ಬವನ್ನು ಎತ್ತಿಕೊಂಡು ಮಾವನವರ ಮುಂದಿನ ಟೇಬಲ್ ಮೇಲೆ ಕುಕ್ಕಿ ಇಟ್ಟು ತನ್ನ ಕೋಣೆಗೆ ಹೋಗಿ ಕುಳಿತುಕೊಂಡಳು. ಇವರು ನನ್ನನ್ನು ಏನೆಂದು ತಿಳಿದುಕೊಂಡಿದ್ದಾರೆ? ಇವರಿಗಾಗಿ ನಾನಂತೂ ಒಬ್ಬ ಕೆಲಸದಾಳೇ ಆಗಿದ್ದೇನೆ. ನಾನು ಕೂಡ ಮನುಷ್ಯಳಲ್ಲವೇ? ಹೀಗೆ ಯೋಚಿಸುತ್ತಾ ಕೋಮಲಾಳಿಗೆ ತನ್ನ ಗೆಳತಿಯ ಮಾತುಗಳು ನೆನಪಾಗತೊಡಗಿದವು. ವಿಷಯವೇನೆಂದರೆ ಇಂದು ಬೆಳಿಗ್ಗೆ ಅವಳ ಗೆಳತಿ ಪರಿಣಿತಿ ಅವಳನ್ನು ಭೇಟಿಯಾಗಲು ಬಂದಿದ್ದಳು. ಪರಿಣಿತಿ ತನ್ನ ಗಂಡನ ಮನೆಯಿಂದ ಬೇರೆಯಾಗಿದ್ದಳು. ಎಲ್ಲಿಯವರೆಗೆಂದರೆ ಅವಳು ತನ್ನ ಗಂಡನೊಂದಿಗೆ ಕೂಡ ಈಗ ಜಗಳವಾಡಿ ಅವನಿಂದ ಬೇರೆಯಾಗುತ್ತಿದ್ದಳು ಮತ್ತು ಈಗ ಒಂದು ದೊಡ್ಡ ಮಲ್ಟಿ ನ್ಯಾಷನಲ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಳು. ಈಗ ಅವಳು ಅಂದುಕೊಂಡಂತೆ ಅವಳ ಇಷ್ಟದ ಜೀವನವನ್ನು ನಡೆಸುತ್ತಿದ್ದಳು. ಪರಿಣಿತಿ ಕೋಮಲಾಳನ್ನು ಭೇಟಿಯಾಗಲು ಬಂದಾಗ ಸುಮಾರು ಹನ್ನೊಂದು ಗಂಟೆಯಾಗಿತ್ತು. ಆಗ ಕೋಮಲ್ ಅಡುಗೆ ಮನೆಯಲ್ಲಿ ಎಲ್ಲರಿಗಾಗಿ ಚಾ ತಿಂಡಿಯನ್ನು ಮಾಡುತ್ತಿದ್ದಳು. ಓಡಾಡಿ ಎಲ್ಲ ಕೆಲಸಗಳನ್ನು ಮಾಡುತ್ತಾ ತುಂಬಾ ಪ್ರೀತಿಯಿಂದ ಎಲ್ಲರಿಗೂ ಚಹಾ ತಿಂಡಿ ಕೊಡುತ್ತಿದ್ದಳು. ತನ್ನ ಗೆಳತಿಯೊಂದಿಗೆ ಸ್ವಲ್ಪ ಸಮಯವನ್ನು ಕಳೆಯಲು ಆದಷ್ಟು ಬೇಗ ಅವಳು ಅಡುಗೆ ಮನೆಯ ಎಲ್ಲ ಕೆಲಸಗಳನ್ನು ಮುಗಿಸಿದಳು. ಮತ್ತು ಚಹಾ ತಿಂಡಿಯನ್ನು ತೆಗೆದುಕೊಂಡು ತನ್ನ ಗೆಳತಿ ಪರಿಣಿತಿಯ ಬಳಿ ಬಂದು ಕುಳಿತಳು ಮತ್ತು ಹೇಳಿದಳು, ಪರಿಣಿತಿ, ಈಗ ಹೇಳು, ನಿನ್ನ ನೌಕರಿ ಹೇಗೆ ನಡೆಯುತ್ತಿದೆ? ಸರಿಯಾಗಿ ನಡೆಯುತ್ತಿದೆ ತಾನೆ? ಆಗ ಪರಿಣಿತಿ ಮುಖ ಸಿಂಡರಿಸುತ್ತಾ ಹೇಳಿದಳು, ಅರೆ, ನನ್ನ ಬಗ್ಗೆ ಆಮೇಲೆ ಹೇಳುತ್ತೇನೆ, ಆದರೆ ನಿನ್ನ ಜೊತೆ ಯಾವುದೂ ಚೆನ್ನಾಗಿ ನಡೆಯುತ್ತಿಲ್ಲ. ತನ್ನ ಗೆಳತಿಯ ಈ ಮಾತುಗಳನ್ನು ಕೇಳಿ ಕೋಮಲ ಚಿಂತೆಯಲ್ಲಿ ಮುಳುಗಿದಳು ಮತ್ತು ಹೇಳಿದಳು, ಪರಿಣಿತಿ, ನನಗೊಂದು ಅರ್ಥವಾಗುತ್ತಿಲ್ಲ, ಸರಿಯಾಗಿ ಬಿಡಿಸಿ ಹೇಳು, ನೀನು ಏನು ಹೇಳಬೇಕೆಂದುಕೊಂಡಿದ್ದೀಯಾ? ಅರೆ ಕೋಮಲ್, ನೀನೊಬ್ಬಳು ದೊಡ್ಡ ಪೆದ್ದಿ, ಒಳ್ಳೆಯ ಮನೆತನದಿಂದ ಬಂದಿದ್ದೀಯಾ, ತುಂಬ ಚೆನ್ನಾಗಿ ಓದಿಕೊಂಡಿದ್ದೀಯಾ, ನಿನ್ನ ಗಂಡನ ಮನೆಯವರ ಕೆಲಸದ ಆಳಾಗಿ ದುಡಿಯುವ ಅವಶ್ಯಕತೆ ಏನಿದೆ? ಆಗ ಕೋಮಲ್ ಹೈರಾಣಾಗಿ ಹೇಳಿದಳು, ಪರಿಣಿತಿ, ಇದೆಂಥ ಮಾತುಗಳನ್ನಾಡುತ್ತಿದ್ದೀಯಾ? ನಾನು ನನ್ನ ಮನೆಯಲ್ಲಿ ಕೆಲಸದಾಳು ಯಾವಾಗಾದೆ? ಇದು ನನ್ನ ಸ್ವಂತ ಪರಿವಾರ, ಇಷ್ಟೊಂದು ಪ್ರೀತಿ ಮಾಡುವ ಗಂಡ ನನಗೆ ಸಿಕ್ಕಿದ್ದಾನೆ ಮತ್ತು ನನ್ನ ಅತ್ತೆ ಮಾವಂದಿರಂತೂ ನನ್ನನ್ನು ಎಷ್ಟು ಪ್ರೀತಿಸುತ್ತಾರೆಂದರೆ ಯಾರು ತಮ್ಮ ಸ್ವಂತ ಮಗಳನ್ನು ಕೂಡ ಇಷ್ಟೊಂದು ಪ್ರೀತಿಸುವುದಿಲ್ಲ. ಈ ಮನೆಯಲ್ಲಿ ನನಗೆ ಲಕ್ಷ್ಮಿಯ ಸ್ಥಾನವನ್ನು ನೀಡಲಾಗಿದೆ. ಆದ್ದರಿಂದಲೇ ನಾನು ನನ್ನ ಮನೆಯವರನ್ನು ಇಷ್ಟೊಂದು ಪ್ರೀತಿಸುತ್ತೇನೆ. ಆಗ ಪರಿಣಿತಿ ಸಿಡುಕುತ್ತಾ ಹೇಳಿದಳು, ಹಾ, ನಿನ್ನನ್ನು ಇವರು ಗೃಹಲಕ್ಷ್ಮಿ ಎಂದು ಹೇಳಿಯೇ ಇಷ್ಟೊಂದು ದಡ್ಡಿಯನ್ನಾಗಿ ಮಾಡಿದ್ದಾರೆ. ತಮ್ಮ ಕೈ ಬೆರಳಿನಿಂದ ನಿನ್ನನ್ನು ಆಟವಾಡಿಸುತ್ತಿದ್ದಾರೆ. ಇಷ್ಟಾದ ಮೇಲೂ ಈ ಮನೆಯಲ್ಲಿ ನಿನಗೆ ತುಂಬ ಮರ್ಯಾದೆ ಇದೆ ಎಂದು ನಿನಗೆ ಅನಿಸುತ್ತಿದೆಯಲ್ಲವೇ? ಅರೆ, ನೀನು ಇವರಿಗೋಸ್ಕರ ಕೇವಲ ಒಬ್ಬಳು ಕೆಲಸದಾಳು ಅಷ್ಟೇ.
ನೀನು ಇದರ ಬಗ್ಗೆ ಎಂದಾದರೂ ಯೋಚಿಸಿದ್ದೀಯಾ? ಬೆಳಿಗ್ಗೆಯಿಂದ ಸಂಜೆಯವರೆಗೂ ಇವರ ಚಾಕರಿ ಮಾಡುತ್ತಿರುತ್ತೀಯ ಅಷ್ಟೇ. ನಿನಗಾಗಿ ನಿನ್ನ ಸ್ವಂತ ಪ್ರೈವೇಟ್ ಲೈಫ್ ಇದೆಯಾ ಅಥವಾ ಇಲ್ಲವೋ? ಪ್ರೀತಿಯ ಮಾತುಗಳನ್ನಾಡಿ ಎಲ್ಲರೂ ಕೇವಲ ನಿನ್ನಿಂದ ಕೆಲಸ ಮಾಡಿಸುತ್ತಿದ್ದಾರೆ. ಈಗಲೇ ನೀನು ಇದನ್ನು ಸುಧಾರಿಸಿಕೊಳ್ಳಲಿಲ್ಲವೆಂದರೆ ಆನಂತರ ನೀನು ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಇವರಿಗೆಲ್ಲ ಹೇಳಿಬಿಡು, ನೀನು ಇಂದಿನ ಕಾಲದ ಒಬ್ಬಳು ವಿದ್ಯಾವಂತ ಹುಡುಗಿ. ಬದಲಾಗಿ ಇವರ ಯಾವುದೇ ಕೆಲಸದ ಅಕ್ಕನಲ್ಲ. ಒಮ್ಮೆಯಾದರೂ ಮನೆಯಿಂದ ಹೊರಬಂದು ಹೊರಗಡೆ ಪ್ರಪಂಚವನ್ನು ನೋಡು. ಹೊರಗಡೆ ಹೋಗಿ ಶಾಪಿಂಗ್ ಮಾಡು. ಹೊಸ ರೀತಿಯ ಬಟ್ಟೆಯನ್ನು ಖರೀದಿಸಿ ಧರಿಸು. ನಿನ್ನ ಗೆಳತಿಯರೊಂದಿಗೆ ಸ್ವಲ್ಪ ಸಮಯ ಕಳೆ. ಈಗ ನನ್ನನ್ನು ನೋಡು, ನಾನು ಇಂದಿನ ಕಾಲದ ಒಬ್ಬಳು ಕಾನ್ಫಿಡೆಂಟ್ ಮಹಿಳೆ. ಗಂಡನ ಮನೆಯವರು ನನ್ನನ್ನು ತುಳಿಯಲು ಪ್ರಯತ್ನಿಸಿದ್ದರು. ನಾನು ಇದನ್ನು ಪ್ರತಿಭಟಿಸಿ ನನ್ನದೇ ಆದ ಜಗತ್ತಿನಲ್ಲಿ ಜೀವಿಸುತ್ತಿದ್ದೇನೆ. ನನ್ನ ಗಂಡ ತನ್ನ ಇಷ್ಟದ ಪ್ರಕಾರ ನನ್ನನ್ನು ನಡೆಸಿಕೊಳ್ಳುತ್ತಿದ್ದನು. ಹಾಗಾಗಿ ನಾನು ಅವನಿಂದಲೂ ಕೂಡ ನನ್ನ ಎಲ್ಲ ಸಂಬಂಧವನ್ನು ಕಳೆದುಕೊಂಡಿದ್ದೇನೆ. ಇಂದು ನಾನು ನನ್ನ ಇಷ್ಟದ ಪ್ರಕಾರ ಬದುಕುತ್ತಿದ್ದೇನೆ. ಆದರೆ ನಾನು ಸಂತೋಷದಿಂದಿದ್ದೇನೆ. ಇದಕ್ಕಾಗಿ ನಾನು ನಿನಗೂ ಕೂಡ ಬುದ್ಧಿ ಹೇಳುತ್ತಿದ್ದೇನೆ. ಇವರ ಪ್ರೀತಿಯ ಮಾತುಗಳನ್ನು ಕೇಳಿ ನಿನ್ನ ಜೀವನವನ್ನು ಕೂಡ ನೀನು ಹಾಳು ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ತನ್ನ ಗೆಳತಿಯ ಇಂಥ ಮಾತುಗಳನ್ನು ಕೇಳಿ ಕೋಮಲ ಯೋಚನೆಯಲ್ಲಿ ಮುಳುಗಿದಳು. ಮತ್ತೆ ಸುಧಾರಿಸಿಕೊಂಡು ಹೇಳಿದಳು, ಅರೆ ಪರಿಣಿತಿ, ಇದನ್ನೆಲ್ಲ ಬಿಡು. ನೀನು ಯಾವ ವಿಚಾರಕ್ಕೆ ಅಂಟಿಕೊಂಡು ಕುಳಿತುಕೊಂಡಿದ್ದೀಯಾ? ನಾವು ಇಷ್ಟು ದಿನಗಳಾದ ಮೇಲೆ ಒಬ್ಬರಿಗೊಬ್ಬರು ಭೇಟಿಯಾಗಿದ್ದೇವೆ. ಜೋಕ್ ಮಾಡುವಂಥ ವಿಷಯವನ್ನು ಮಾತನಾಡು, ಖುಷಿಯಾಗಿರೋಣ. ಆ ಸಮಯದಲ್ಲಿ ಕೋಮಲ ಪರಿಣಿತಿಯ ಮಾತುಗಳನ್ನು ಅಷ್ಟೊಂದು ಗಮನಕ್ಕೆ ತೆಗೆದುಕೊಳ್ಳಲಿಲ್ಲ. ಆದರೆ ಅವಳ ಒಂದೊಂದು ಮಾತುಗಳು ಅವಳ ತಲೆ ಮತ್ತು ಮನಸ್ಸಿನಲ್ಲಿ ಕುಳಿತುಕೊಂಡಿದ್ದವು. ಪರಿಣಿತಿಯ ಮಾತುಗಳನ್ನು ಕೇಳಿದ ಮೇಲೆ ಕೋಮಲಾಳಿಗೂ ಕೂಡ ತನ್ನ ಗಂಡನ ಮನೆಯವರು ತನ್ನನ್ನು ತಮ್ಮ ಕೆಲಸಕ್ಕೆ ಬಳಸಿಕೊಳ್ಳುತ್ತಿದ್ದಾರೆಂದು ಅನಿಸತೊಡಗಿತ್ತು. ಈ ಮನೆಯಲ್ಲಿ ತನ್ನದೇನಿದ್ದರೂ ಒಬ್ಬಳು ಕೆಲಸದಾಕೆಯ ಸ್ಥಾನವಿದೆ ಎಂದು ಯೋಚಿಸತೊಡಗಿದಳು. ಸ್ವಲ್ಪ ಹೊತ್ತಿನಲ್ಲಿ ಅವಳ ಗೆಳತಿ ಹೇಳಿದಳು, ಆಯಿತು ಕೋಮಲ್, ನಾನಿನ್ನು ಹೊರಡುತ್ತೇನೆ. ಬ್ಯೂಟಿ ಪಾರ್ಲರ್ಗೆ ಹೋಗಿ ತುಂಬ ದಿನಗಳಾಗಿವೆ. ಅದೇನು ಗೊತ್ತಾ, ನಾನು ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಮರಳಿ ಹಸ್ತಲಾಘವ ನೀಡಿ ಬಾಯಿ ಹೇಳುತ್ತಾ ಪರಿಣಿತಿ ತನ್ನ ಬ್ಯಾಗನ್ನು ಎತ್ತಿಕೊಂಡು ಹೊರಬಂದಳು. ಹೋಗುತ್ತಾ ಮತ್ತೆ ಹೇಳಿದಳು, ಕೋಮಲ್, ನಿನಗೆ ನನ್ನ ಮಾತುಗಳು ಹಿಡಿಸಿರಲಿಕ್ಕಿಲ್ಲ. ಆದರೆ ಈ ವಿಷಯದ ಬಗ್ಗೆ ಒಮ್ಮೆ ಅವಶ್ಯವಾಗಿ ಯೋಚಿಸು. ತನ್ನ ಗೆಳತಿಯ ಮಾತುಗಳನ್ನು ನೆನಪು ಮಾಡಿಕೊಳ್ಳುತ್ತಾ ಯೋಚನೆಯಲ್ಲಿ ಮುಳುಗಿದ್ದ ಕೋಮಲ ತಕ್ಷಣ ಅದರಿಂದ ಹೊರಕ್ಕೆ ಬಂದಳು. ಅವಳ ಮಾವನ ಶಬ್ದ ಮತ್ತೆ ಕೇಳಿಸಿತು, ಮಗಳೇ ಕೋಮಲ್, ಸ್ವಲ್ಪ ನನ್ನ ಚಸ್ಮಾ ತಂದು ಕೊಡು. ಚಸ್ಮಾ ಇಲ್ಲದೆ ನನ್ನಿಂದ ಪೇಪರ್ ಓದಲು ಕೂಡ ಸಾಧ್ಯವಿಲ್ಲ. ಆಗ ತಕ್ಷಣ ತೀಕ್ಷ್ಣವಾಗಿ ಕೋಮಲ ಹೇಳಿದಳು, ಇಲ್ಲ ಅಪ್ಪಾಜಿ, ನನ್ನ ಬಳಿ ಈಗ ಸಮಯವಿಲ್ಲ. ಒಂದು ವೇಳೆ ಚಸ್ಮಾ ಇಲ್ಲದೆ ಪೇಪರನ್ನು ಓದಲು ಸಾಧ್ಯವಾಗದಿದ್ದರೆ ಪೇಪರ್ ಓದುವುದನ್ನು ಸ್ವಲ್ಪ ಹೊತ್ತು ಬಿಟ್ಟು ಬಿಡಿ. ತನ್ನ ಸೊಸೆ ಕೋಮಲಳು ಇಂಥ ಮಾತನಾಡುತ್ತಾಳೆ ಎಂದು ಅವರ ಮಾವ ಎಂದಿಗೂ ಊಹಿಸಿರಲಿಲ್ಲ. ಏಕೆಂದರೆ ಕೋಮಲ ತುಂಬ ಖುಷಿಯಿಂದ ತನ್ನ ಕೆಲಸವನ್ನು ಯಾವಾಗಲೂ ಮಾಡುತ್ತಿದ್ದಳು. ಅವಳ ಈ ವ್ಯವಹಾರದಿಂದ ಅವಳ ಅತ್ತೆ ಕೂಡ ತುಂಬ ಅಚ್ಚರಿಗೊಂಡಳು. ತಕ್ಷಣ ಅವಳು ಏನನ್ನೂ ಹೇಳಲಿಲ್ಲ. ಆದರೆ ಸ್ವಲ್ಪ ಹೊತ್ತಿನ ನಂತರ ಕೋಮಲಾಳ ಅತ್ತೆ ಅವಳ ಬಳಿ ಬಂದರು. ಪ್ರೀತಿಯಿಂದ ಕೇಳಿದರು, ಕೋಮಲ್ ಮಗಳೇ, ಯಾವುದೋ ಚಿಂತೆಗೊಳಗಾದಂತೆ ತೋರುತ್ತಿದ್ದೀಯಾ, ಏನಾಯಿತು? ನಿನ್ನ ಆರೋಗ್ಯ ಸರಿಯಾಗಿದೆ ತಾನೇ? ಆದರೆ ಈ ಮಾತಿನಲ್ಲೂ ಕೂಡ ಕೋಮಲ್ ಹುಳುಕನ್ನೇ ಹುಡುಕಿದಳು. ತನ್ನ ಅತ್ತೆ ತನ್ನ ಪ್ರೀತಿಯನ್ನು ತೋರಿಸಿ ನನ್ನ ಮೇಲೆ ತನ್ನವಳೆಂಬ ತೋರಿಕೆಯ ಮಮತೆಯನ್ನು ವ್ಯಕ್ತಪಡಿಸುತ್ತಿದ್ದಾಳೆಂದು ಅಂದುಕೊಂಡಳು. ಮತ್ತೆ ಕೋಮಲ್ ರೇಗುತ್ತಾ ಹೇಳಿದಳು, ಇಲ್ಲ ಇಲ್ಲ, ನನಗೇನಾಗಿದೆ? ನಾನಂತೂ ಇಲ್ಲಿ ನಿಮ್ಮೆಲ್ಲರ ಕಷ್ಟಗಳನ್ನು ಪರಿಹರಿಸಲೆಂದೇ ಕುಳಿತಿದ್ದೇನೆ. ಹೋಗಿ ಹೋಗಿ, ನಿಮ್ಮ ಕೋಣೆಯಲ್ಲಿ ಆರಾಮ್ ತೆಗೆದುಕೊಳ್ಳಿ. ನಿಮ್ಮ ಕೆಲಸದಾಳು ಇಲ್ಲಿ ನಿಂತಿದ್ದೇನಲ್ಲ. ಕೋಮಲ್ ಅವರ ಅತ್ತೆಗೆ ಇನ್ನೂ ತಾನು ಮಾತನಾಡುವುದು ಉಚಿತ ಅಲ್ಲ ಎಂದು ಅನಿಸಿತು. ಅವರು ಏನೂ ಮಾತನಾಡದೆ ಹೊರಗಡೆ ಬಂದರು. ರಾತ್ರಿಯಾಗುತ್ತಿದ್ದಂತೆ ಕೋಮಲ ಅತ್ತೆ ಮಾವನ ಆರೋಗ್ಯದ ದೃಷ್ಟಿಯಿಂದ ಬೇರೆ ಪಲ್ಯವನ್ನು ಮಾಡಲಿಲ್ಲ. ಮಧ್ಯಾಹ್ನ ಮಾಡಿದ ಪಲ್ಯನ್ನೇ ಎಲ್ಲರ ಮುಂದೆ ತಂದಿಟ್ಟಳು. ಮಧ್ಯಾಹ್ನದ ಪಲ್ಯವನ್ನು ನೋಡುತ್ತಲೇ ಕೋಮಲ್ ಪತಿ ಅಮಿತ್ ಹೇಳಿದನು, ಮತ್ತದೇ ಮಧ್ಯಾಹ್ನದ ಪಲ್ಯನಾ? ರಾತ್ರಿಗಾಗಿ ಬೇರೆ ಯಾವ ಪಲ್ಯವನ್ನು ಮಾಡಿಲ್ಲವೇ? ಅದೇ ಸಮಯದಲ್ಲಿ ಕೋಮಲ್ ಮತ್ತೆ ಸಿಟ್ಟಿಗೆದ್ದು ಹೇಳಿದಳು, ಪ್ರತಿ ಬಾರಿ ನನ್ನಿಂದ ಬೇರೆ ಬೇರೆ ಪಲ್ಯಗಳನ್ನು ಮಾಡಲು ಸಾಧ್ಯವಿಲ್ಲ. ಇಷ್ಟವಾದರೆ ತಿನ್ನಿ, ಇಲ್ಲವೆಂದರೆ ಬಿಟ್ಟು ಬಿಡಿ. ಈಗ ನನ್ನಿಂದ ಪ್ರತಿ ಬಾರಿಯೂ ಬೇರೆ ಬೇರೆ ಪಲ್ಯವನ್ನು ಮಾಡಲಾಗುವುದಿಲ್ಲ ಎಂದು ಹೇಳಿ ಅವಳು ತನ್ನ ಕೋಣೆಗೆ ಹೋಗಿ ಮಲಗಿಕೊಂಡಳು. ಕೋಮಲಳ ಈ ಉತ್ತರವನ್ನು ಕೇಳಿ ಅಮಿತ್ನು ಕೂಡ ಕಕ್ಕಾಬಿಕ್ಕಿಯಾದನು. ಆದರೂ ಯಾರೂ ಅವಳಿಗೆ ಒಂದು ಮಾತನ್ನು ಕೂಡ ಹೇಳಲಿಲ್ಲ. ಎಲ್ಲರೂ ಸುಮ್ಮನೆ ಊಟ ಮಾಡಿಕೊಂಡು ತಮ್ಮ ತಮ್ಮ ಕೋಣೆಗೆ ಹೋದರು. ಈಗ ಕೋಣೆಯಲ್ಲಿ ಮಲಗಿದ್ದ ಕೋಮಲ ಯೋಚಿಸತೊಡಗಿದಳು. ದೊಡ್ಡದಾಗಿ ನನ್ನನ್ನು ಕೆಲಸದಾಳಿನಂತೆ ಕೆಲಸ ಮಾಡಿಸಲು ಬಂದು ಬಿಟ್ಟರು. ಬೆಳಿಗ್ಗೆ ನಾನು ಬೇಗ ಎದ್ದು ಯಾರಿಗೂ ಕೂಡ ಏನನ್ನೂ ಮಾಡುವುದಿಲ್ಲ. ಯಾರಿಗೆ ಏನು ಬೇಕೋ ಅದನ್ನು ಅತ್ತೆಯಿಂದ ಮಾಡಿಸಿಕೊಳ್ಳಲಿ. ಎರಡು ದಿನಗಳಲ್ಲಿ ಎಲ್ಲರಿಗೂ ಬುದ್ಧಿ ಕಲಿಸದಿದ್ದರೆ ನನ್ನ ಹೆಸರು ಕೋಮಲಳೇ ಅಲ್ಲ. ಮಾರನೇ ದಿನ ಬೆಳಿಗ್ಗೆ ಕೋಮಲಾಳು ನಿದ್ದೆಯಿಂದಂತೂ ಎಚ್ಚರವಾದಳು. ಆದರೆ ಅವಳು ಬೇಕೆಂದೇ ನಿದ್ದೆ ಮಾಡುತ್ತಿರುವಂತೆ ನಟಿಸುತ್ತಾ ಹಾಸಿಗೆಯಲ್ಲೇ ಮಲಗಿ ಹೊರಳಾಡಿದಳು. ಆಗ ತಕ್ಷಣ ಅತ್ತೆ ಕೋಣೆಯ ಬಾಗಿಲ ಬಳಿ ಬಂದಳು ಮತ್ತು ಹೇಳಿದಳು, ಕೋಮಲ್ ಮಗಳೇ, ಇಂದು ನಿನ್ನ ಮೈದಿನಿ ಮನೆಗೆ ಬರುತ್ತಿದ್ದಾಳೆ. ಇಂದು ಅಡಿಗೆಯಲ್ಲಿ ಏನಾದರೂ ಸ್ಪೆಷಲ್ ಮಾಡು. ನನ್ನನ್ನು ಕೇಳುತ್ತೀಯೆಂದರೆ ಪನೀರ್ ಮಟರ್ ಮಾಡು ಎಂದು ಹೇಳುವೆ. ಅಲ್ಲಿಯವರೆಗೆ ನಾನು ಪಾಯಸ ಮಾಡಲು ರೆಡಿ ಮಾಡುತ್ತೇನೆ. ಇಷ್ಟು ಕೇಳುತ್ತಿದ್ದಂತೆ ಕೋಮಲ ಸಿಟ್ಟಿನಿಂದ ಸಿಡಿಮಿಡಿಗೊಂಡು ಎದ್ದು ಕುಳಿತಳು ಮತ್ತು ಹೇಳಿದಳು, ನಾನಂತೂ ಯಾವಾಗಲೂ ಇಡೀ ದಿನ ನಿಮಗಾಗಿ ಕೆಲಸ ಮಾಡುತ್ತಾ, ಅಡಿಗೆ ಮಾಡುತ್ತಾ ಮತ್ತು ಅತಿಥಿಗಳ ಸೇವೆಯನ್ನು ಮಾಡಿ ಅವರ ಬೇಕು ಬೇಡಗಳನ್ನು ಕೂಡ ವಿಚಾರಿಸಿ ನಿಮ್ಮ ಪುಕ್ಸಟ್ಟೆ ಕೆಲಸದ ಆಳಾಗಿ ದುಡಿಯುತ್ತಿರಬೇಕು. ಇದು ತುಂಬ ಅತಿಯಾಯಿತು. ಇನ್ನು ಮುಂದೆ ನನ್ನಿಂದ ಹೆಚ್ಚು ನಿರೀಕ್ಷೆಯನ್ನು ಇಟ್ಟುಕೊಳ್ಳಬೇಡಿ ಎಂದು ಹೇಳಿ ಕೋಮಲ ನೆಲಕ್ಕೆ ಒದೆಯುತ್ತಾ ಬಾತ್ರೂಮಿನ ಕಡೆಗೆ ಹೋಗುತ್ತಿರುವಾಗ ಆಕಸ್ಮಿಕವಾಗಿ ಅವಳು ಕಾಲು ಜಾರಿ ಬಿದ್ದಳು. ಬಾಗಿಲ ಪಟ್ಟಿಗೆ ಅವಳ ತಲೆ ಬಡಿಯಿತು. ಮತ್ತೊಂದೇನೆಂದರೆ ಅವಳ ಒಂದು ಕಾಲು ಕೂಡ ತುಂಬ ನೋಯತೊಡಗಿತು. ಆಕಸ್ಮಿಕವಾಗಿ ಅವರ ಅತ್ತೆ ಇದನ್ನೆಲ್ಲ ನೋಡಿ ತುಂಬ ಗಾಬರಿಯಾದರು ಮತ್ತು ಓಡುತ್ತಾ ಅವಳ ಬಳಿ ಬಂದರು. ಕೋಮಲಾಳಿಗೆ ಆಸರೆಯನ್ನು ನೀಡುತ್ತಾ ಅವಳನ್ನು ಹಾಗೋ ಹೀಗೋ ಮಾಡಿ ಹಾಸಿಗೆ ಮೇಲೆ ಮಲಗಿಸಿದರು. ತನ್ನ ದುಪ್ಪಟ್ಟದಿಂದ ಹರಿಯುತ್ತಿರುವ ರಕ್ತವನ್ನು ನಿಲ್ಲಿಸಲು ಪ್ರಯತ್ನಿಸಿದರು. ಬೆಳಿಗ್ಗೆಯ ಸಮಯವಾದ್ದರಿಂದ ಅಮಿತ್ನು ಕೂಡ ಮನೆಯಲ್ಲೇ ಇದ್ದನು. ಅತ್ತೆ ಎಲ್ಲರನ್ನೂ ಕೂಗಿ ಕರೆದಾಗ ಎಲ್ಲರೂ ಓಡೋಡಿ ಬಂದರು. ಬೇಗ ಬೇಗ ಗಾಡಿಯನ್ನು ಹೊರತೆಗೆದು ಕೋಮಲಾಳನ್ನು ಗಾಡಿಯಲ್ಲಿ ಕುಳಿಸಿಕೊಂಡು ಆಸ್ಪತ್ರೆಯ ಕಡೆಗೆ ಹೊರಟರು. ಅವಳ ಅತ್ತೆ ಮಾವ ಕೂಡ ಜೊತೆಯಲ್ಲಿ ಕುಳಿತುಕೊಂಡರು. ಹಾಸ್ಪಿಟ್ಲಿಗೆ ಹೋದ ನಂತರ ಕೋಮಲಾಳ ಕಾಲಿಗೆ ಫ್ರ್ಯಾಕ್ಚರ್ ಆಗಿದೆ ಎಂದು ತಿಳಿಯಿತು.
ಈ ಪರಿಸ್ಥಿತಿಯಲ್ಲಿ ಕೋಮಲ ಅಳುತ್ತಲೇ ಇದ್ದಳು. ಆಗ ಅವಳ ಅತ್ತೆ ಕೋಮಲಾಳ ಬಳಿಗೆ ಬಂದರು ಮತ್ತು ಅವಳಿಗೆ ಸಮಾಧಾನ ಪಡಿಸುತ್ತಾ ಹೇಳಿದರು, ಮಗಳೇ ಏನೂ ಆಗಿಲ್ಲ, ಸಮಾಧಾನ ಮಾಡಿಕೊ, ನಾವೆಲ್ಲರೂ ನಿನ್ನ ಜೊತೆ ಇದ್ದೇವೆ. ಡಾಕ್ಟರ್ ಹೇಳಿದ್ದಾರೆ ಚಿಕ್ಕ ಫ್ರ್ಯಾಕ್ಚರ್ ಆಗಿದೆ, ಕೆಲವೇ ದಿನಗಳಲ್ಲಿ ಅದು ಸರಿಯಾಗುತ್ತದೆ. ಅವಳ ಕಾಲಿಗೆ ಪ್ಲಾಸ್ಟರ್ ಹಾಕಿ ಕೋಮಲಾಳನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿದರು. ಅವಳ ಮೈದಿನಿ ಕೂಡ ಮನೆಗೆ ಬಂದು ತಲುಪಿದ್ದಳು. ಮನೆಗೆ ಬರುವುದಕ್ಕಿಂತ ಮೊದಲೇ ಅವಳ ನಾದಿನಿ ಕೋಮಲಾಳ ಕೋಣೆ ಸೇರಿ ಇಡೀ ಮನೆಯನ್ನು ಸ್ವಚ್ಛಗೊಳಿಸಿದ್ದಳು ಮತ್ತು ನೀಟಾಗಿ ಇಟ್ಟಿದ್ದಳು. ಏಕೆಂದರೆ ತನ್ನ ಅತ್ತಿಗೆಗೆ ಯಾವುದೇ ತೊಂದರೆ ಆಗದಿರಲಿ ಎಂದು ಹಾಗೆ ಮಾಡಿದ್ದಳು. ಕೋಮಲ್ ಮನೆಗೆ ಬಂದು ತಲುಪಿದಾಗ ವೀಲ್ ಚೇರ್ನಲ್ಲಿ ಇದ್ದಳು. ಅಮಿತ್ ಮತ್ತು ಅವನ ಅಮ್ಮ ಕೋಮಲಾಳಿಗೆ ಆಸರೆಯನ್ನು ನೀಡುತ್ತಾ ಹಾಸಿಗೆ ಮೇಲೆ ಮಲಗಿಸಿದರು. ಮನೆಗೆ ತಲುಪಿ ಕೋಮಲ್ ನೋಡಿದಳು, ನನ್ನ ನಾದಿನಿ ಇಡೀ ಮನೆಯನ್ನು ಕ್ಲೀನಾಗಿ ವ್ಯವಸ್ಥಿತವಾಗಿ ಇಟ್ಟಿದ್ದಾಳೆ. ಮತ್ತೊಂದು ಕಡೆ ಅವಳ ಅತ್ತೆ ಅವಳ ಔಷಧಿಯನ್ನು ಯಾವಾಗ ಕೊಡಬೇಕೆಂದು ಗಮನವಿಟ್ಟು ಕೋಮಲಾಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಒಂದು ಕಡೆ ಕೋಮಲಾಳ ಮಾವ ಅವಳಿಗಾಗಿ ತಿನ್ನಿಸಲು ಹಣ್ಣನ್ನು ಕಟ್ ಮಾಡತೊಡಗಿದರು. ಅತ್ತಿಗೆಯ ಆರೋಗ್ಯವನ್ನು ವಿಚಾರಿಸುತ್ತಾ ನಾದಿನಿ ಅಮ್ಮನಲ್ಲಿ ಹೇಳಿದಳು, ಅಮ್ಮ ನೀವು ಕೇವಲ ಅತ್ತಿಗೆಯನ್ನು ಚೆನ್ನಾಗಿ ನೋಡಿಕೊಳ್ಳಿ, ಮನೆಯ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ, ಮನೆಯ ಎಲ್ಲ ಕೆಲಸವನ್ನು ನಾನೇ ನೋಡಿಕೊಳ್ಳುತ್ತೇನೆ. ಈಗ ತನ್ನ ಪರಿವಾರದ ಇಂತಹ ಸ್ನೇಹವನ್ನು ಮತ್ತು ಪ್ರೀತಿಯನ್ನು ನೋಡಿ ಕೋಮಲ ಮನದಲ್ಲೇ ತನ್ನ ಬಗ್ಗೆ ತಾನೇ ಅಸಹ್ಯ ಪಟ್ಟುಕೊಂಡಳು. ಅವಳಿಗೀಗ ತನ್ನ ತಪ್ಪಿನ ಅರಿವಾಗಿತ್ತು. ತಾನು ತನ್ನ ಗೆಳತಿಯ ಚಾಡಿ ಮಾತನ್ನು ಕೇಳಿ ತಮ್ಮ ಮನೆಯವರೊಂದಿಗೆ ಈ ರೀತಿ ಕೆಟ್ಟದಾಗಿ ನಡೆದುಕೊಳ್ಳಲು ಹೊರಟಿದ್ದೆ. ಇಂದು ಕೋಮಲಾಳಿಗೆ ಶಾರೀರಿಕ ತೊಂದರೆ ಇದ್ದರೂ ಕೂಡ ಮನದಲ್ಲಿ ಅವಳು ತುಂಬಾ ಖುಷಿಯಾಗಿದ್ದಳು. ಈ ಮನೆಯಲ್ಲಿ ತನ್ನ ಸ್ಥಾನಮಾನವೇನೆಂದು ಅವಳಿಗೆ ಈಗ ಅರ್ಥವಾಗಿತ್ತು. ಅದೇನೆಂದರೆ ಅವಳು ಕೇವಲ ಈ ಮನೆಯ ಕೆಲಸದಾಳಲ್ಲ, ಬದಲಾಗಿ ಈ ಮನೆಯ ಗೃಹಲಕ್ಷ್ಮಿಯಾಗಿದ್ದಾಳೆ. ಗಂಡನ ಮನೆಯವರು ಅವಳ ಮೇಲೆ ಅಧಿಕಾರವನ್ನು ಚಲಾಯಿಸುತ್ತಿಲ್ಲ, ಬದಲಾಗಿ ತನ್ನವರೆಂಬ ಮಮತೆಯನ್ನು ತೋರ್ಪಡಿಸುತ್ತಿದ್ದಾರೆ. ಮನೆಯ ಚಿಕ್ಕ ಪುಟ್ಟ ವಿಷಯಗಳು ಅವಳ ಕೈಗುಣದಿಂದಲೇ ನಡೆಯಬೇಕು ಎಂಬ ವಿಶ್ವಾಸವನ್ನು ಇಟ್ಟಿದ್ದಾರೆ. ಇಂದು ಕೋಮಲ ಒಂದು ನಿರ್ಧಾರಕ್ಕೆ ಬಂದಿದ್ದಳು. ಇನ್ನು ಮುಂದೆ ತಾನು ಬೇರೆಯವರ ಚಾಡಿ ಮಾತನ್ನು ಕೇಳಿ ಎಂದಿಗೂ ತನ್ನ ಮನೆಯನ್ನು ಒಡೆಯುವ ಪ್ರಯತ್ನ ಮಾಡುವುದಿಲ್ಲ ಎಂಬ ನಿರ್ಧಾರಕ್ಕೆ ಕೋಮಲ ಬಂದಳು. ಇದನ್ನೆಲ್ಲ ಯೋಚಿಸುತ್ತಾ ಅವಳ ದೃಷ್ಟಿ ತನ್ನ ಮಾವನ ಮೇಲೆ ಬಿತ್ತು. ಅವಳ ಮಾವ ಅವಳಿಗಾಗಿ ಊಟದ ತಟ್ಟೆಯನ್ನು ತರುತ್ತಿದ್ದರು. ಅವರಿಗೆ ವಯಸ್ಸಾಗಿದ್ದರೂ ಕೂಡ ಸಂಪೂರ್ಣವಾಗಿ ತನ್ನ ಸೊಸೆಯನ್ನು ಚೆನ್ನಾಗಿ ನೋಡಿಕೊಂಡರು. ಆನಂತರ ಅತ್ತೆಯು ಅವಳ ಬಳಿ ಕುಳಿತುಕೊಳ್ಳುತ್ತಾ ಹೇಳಿದರು, ದೇವರು ದೊಡ್ಡವನು, ನಮ್ಮ ಸೊಸೆ ಚೆನ್ನಾಗಿದ್ದಾಳೆ. ನಿನ್ನ ಮುಖದ ಮೇಲಿನ ನಗುವನ್ನು ನೋಡಿ ಈಗ ನನ್ನ ಮನಸ್ಸಿಗೆ ತುಂಬ ನೆಮ್ಮದಿಯಾಯಿತು. ನಂತರ ಕೋಮಲಾಳ ನಾದಿನಿ ಹೇಳಿದಳು, ಆಯ್ತಮ್ಮ, ನಾನು ಎಲ್ಲರಿಗೂ ಚಹಾ ಮಾಡಿಕೊಂಡು ಬರುತ್ತೇನೆ. ಆಗ ಮಾವ ಮಕ್ಕಳಂತೆ ಚೀರಾಡುತ್ತಾ ಹೇಳಿದರು, ಮಗಳೇ ನೀನು ಸರಿಯಾಗಿ ಹೇಳಿದ್ದೀಯ ಮಗ, ನನಗಂತೂ ಈಗ ಚಹಾ ಕುಡಿಯುವ ಮೂಡ್ ಬಂದಿದೆ. ಆಗ ಕೋಮಲ್ ನಗುತ್ತಾ ಹೇಳಿದಳು, ಬೇಸಿನ್ ಲಾಡು ಹೊರಗಡೆ ಡಬ್ಬಾದಲ್ಲಿ ಇಟ್ಟಿದ್ದೇನೆ, ಅದನ್ನು ತಿನ್ನಲು ಮರೆಯಬೇಡಿ. ಆಗ ಅತ್ತೆ ನಗುತ್ತಾ ಹೇಳಿದಳು, ಹೌದು ಮಗಳೇ, ನಿನ್ನ ಮಾವನಿಗಂತೂ ಯಾವಾಗಲೂ ತಿನ್ನುವುದರಲ್ಲಿ ಇಂಟ್ರೆಸ್ಟ್ ಜಾಸ್ತಿ. ಅವರ ಈ ಮಾತಿಗೆ ಎಲ್ಲರೂ ಜೋರಾಗಿ ನಕ್ಕರು. ಸ್ವಲ್ಪ ಹೊತ್ತಿನಲ್ಲಿ ಅವಳ ಗೆಳತಿ ಪರಿಣಿತಿಯ ಫೋನ್ ಬಂದಿತು. ಕೋಮಲ್ ಇತ್ತ ಕಡೆಯಿಂದ ಕೇಳಿದಳು, ಹೇಳು ಪರಿಣಿತಿ, ಏನು ವಿಷಯ? ಅತ್ತ ಕಡೆಯಿಂದ ಪರಿಣಿತಿ ಹೇಳಿದಳು, ಏನು ಹೇಳಲಿ ಕೋಮಲ್, ನಾನು ಎರಡು ದಿನಗಳಿಂದ ಜ್ವರದಿಂದ ಬಳಲುತ್ತಿದ್ದೇನೆ. ನನ್ನ ಇಡೀ ದೇಹ ಎಷ್ಟೊಂದು ನೋವಾಗುತ್ತಿದೆ ಎಂದರೆ ಮನೆಯಲ್ಲಿ ನನ್ನನ್ನು ನೋಡಿಕೊಳ್ಳುವವರು ಯಾರೂ ಇಲ್ಲ. ನಿನ್ನ ಮನೆಯಲ್ಲಿ ಎಲ್ಲವೂ ಹೇಗೆ ನಡೆಯುತ್ತಿದೆ?
ಏನೋ ನಿನ್ನ ಗಂಡನ ಮನೆಯವರಿಗೆ ಬುದ್ಧಿ ಕಲಿಸಿದೆಯೋ ಇಲ್ಲವೋ? ಅದೇ ಸಮಯದಲ್ಲಿ ಕೋಮಲ್ ಸಿಟ್ಟಿನಿಂದ ಕೆಂಡಾಮಂಡಲವಾದಳು. ಆದರೂ ಅವಳು ತನ್ನನ್ನು ಕಂಟ್ರೋಲ್ ಮಾಡಿಕೊಳ್ಳುತ್ತಾ ಹೇಳಿದಳು, ನಾನಂತೂ ಇಲ್ಲಿ ತುಂಬ ಚೆನ್ನಾಗಿದ್ದೇನೆ ಮತ್ತು ತುಂಬ ಖುಷಿಯಾಗಿದ್ದೇನೆ. ಆದರೆ ನಾನೊಂದು ಮಾತು ಹೇಳಲೇ? ನನಗೂ ಕೂಡ ನೋವಾಗಿದೆ, ಕಾಲಿಗೆ ಫ್ರ್ಯಾಕ್ಚರ್ ಆಗಿದೆ. ಆದರೆ ಅದೇನೆಂದರೆ ನನ್ನ ಜೊತೆ ನನ್ನ ಇಡೀ ಪರಿವಾರವಿದೆ. ನಿನ್ನ ಹಾಗೆ ನಾನು ಒಬ್ಬಂಟಿಯಾಗಿಲ್ಲ. ನನ್ನ ಗಂಡನ ಮನೆಯವರು ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ ಮತ್ತು ಈಗ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಯಾರು ಹೇಳಿದರೆಂದು ನಾನು ನನ್ನನ್ನು ಬದಲಾಯಿಸಿಕೊಳ್ಳಲು ಸಾಧ್ಯವಿಲ್ಲ. ನಾನು ಮೊದಲು ಹೇಗಿದ್ದೇನೋ ಹಾಗೆ ಚೆನ್ನಾಗಿದ್ದೇನೆ. ಚಾಡಿಯ ಮಾತಿಗೆ ಬಿದ್ದು ನನ್ನ ಪರಿವಾರವನ್ನು ಹಾಳು ಮಾಡಿಕೊಳ್ಳಲು ಬಯಸುವುದಿಲ್ಲ. ಆಯಿತು, ನಾನೀಗ ಫೋನ್ ಇಡುತ್ತೇನೆ. ನನ್ನ ಪ್ರೀತಿಯ ನಾದಿನಿ ನನಗಾಗಿ ಚಹಾ ಮಾಡಿಕೊಂಡು ಬಂದಿದ್ದಾಳೆ. ಹಾಂ, ಮತ್ತೆ ನಿನಗೇನಾದರೂ ಸಹಾಯ ಬೇಕೆಂದರೆ ಅವಶ್ಯವಾಗಿ ಹೇಳು. ಪರಿಣಿತಿ, ವಾಸ್ತವದಲ್ಲಿ ನನ್ನ ಪರಿವಾರದಲ್ಲಿರುವ ಎಲ್ಲರೂ ತುಂಬ ಒಳ್ಳೆಯವರು. ಅವರು ನಿನ್ನ ಸಹಾಯ ಮಾಡುವುದಕ್ಕೂ ಕೂಡ ಎಂದೂ ಹಿಂದೆ ಸರಿಯುವುದಿಲ್ಲ ಎಂದು ಹೇಳುತ್ತಾ ಕೋಮಲ್ ಫೋನ್ ಇಟ್ಟಳು. ಇಂದು ಕೋಮಲಳ ಪರಿವಾರದ ಎಲ್ಲರೂ ಒಟ್ಟಿಗೆ ಕುಳಿತು ಜೋಕ್ ಮಾಡತೊಡಗಿದರು ಮತ್ತು ಕೋಮಲ ಮನದಲ್ಲಿ ತಾನು ಪಡೆದುಕೊಂಡು ಬಂದಿರುವ ಭಾಗ್ಯದ ಬಗ್ಗೆ ಗರ್ವ ಪಡುತ್ತಿದ್ದಳು. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.